ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ಸ್ಗಳನ್ನ ನಾನು ಸ್ಯಾರಿಗೇನೆ ಹಾಕಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಸೀರೆಗೇನಾದರೂ ಕುಚ್ಚು ಹಾಕೊಳ್ಳೋ ಹಾಗಿದ್ರೆ ಈ ರೀತಿ ಥ್ರೆಡ್ನ 6 ಎಳೆ ಥ್ರೆಡ್ನ ತೊಗೊಂಡು ಒಂದು ಸರಿ ಗಂಟು ಹಾಕಿ ಅದಾದಮೇಲೆ ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಫಸ್ಟು ಡಿಸೈನ್ನ ಸ್ಟಾರ್ಟ್ ಮಾಡಬೇಕಾದ್ರೆ ನೋಡಿ ಈ ಥರ 2 ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ಇಲ್ಲಿ ನಾನು 5 ಚೈನ್ಗಳನ್ನ ಹಾಕೋತಾ ಇದ್ದೀನಿ. ಮತ್ತು ಸ್ನೇಹಿತರೆ, ಈ ಒಂದು ಕ್ರೋಶ ಡಿಸೈನ್ನ ಹಾಕೊಳ್ಳೋದಕ್ಕೆ ಅಂತ ನಾನಿಲ್ಲಿ 10ನೇ ನಂಬರ್ ಕ್ರೋಶನ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಸೀರೆನ ಸೀದಾ ಸೈಡ್ ಇಟ್ಕೊಂಡು ನಮ್ಮ ಬಲಭಾಗದಿಂದ ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಈಗ 5 ಚೈನ್ ಹಾಕ್ಕೊಂಡು ನೋಡಿ ಈ ಥರ ಒಂದು ಲಾಕ್ನ ಮಾಡ್ಕೋಬೇಕು. ಕರೆಕ್ಟಾಗಿ 5 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೋಬೇಕು. ಅದಾದಮೇಲೆ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ಸಿಂಗಲ್ ಕ್ರೋಶ ಅಂದರೂ ಒಂದೇ, ಹಾಗೆ ಲಾಕ್ ಅಂತಂದರೂ ಕೂಡ ಒಂದೇ. ಈಗ ಇಲ್ಲಿ ನಾವು ಬೀಡ್ಸ್ಗಳನ್ನ ಹಾಕೋಬೇಕಾಗತ್ತೆ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋ ಬೀಡ್ಸ್ ಬಂದು ಪರ್ಲ್ ಬೀಡ್ಸು, ಹಾಗೆಯೇ ಗೋಲ್ಡ್ ಕಲರ್ದು ರೌಂಡ್ ಬೀಡ್ ತೊಗೊಂಡಿದ್ದೀನಿ. ಈಗ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದಿದ್ದೀನಿ ಅಲ್ವಾ, ನಾನಿಲ್ಲಿ 3 ಬೀಡನ್ನ ಹಾಕೋತಾ ಇದ್ದೀನಿ. ಒಂದು ಪರ್ಲ್ ಬೀಡು, ಆಮೇಲೆ ಒಂದು ಗೋಲ್ಡ್ ಬೀಡು, ನೆಕ್ಸ್ಟ್ ಇನ್ನೊಂದು ಪರ್ಲ್ ಬೀಡು. ಈ ರೀತಿ ಹಾಕ್ಕೊಂಡು ನೋಡಿ ಈ ಥರ ಇಟ್ಕೋಬೇಕು. ನಾವು ಇಲ್ಲಿ ಲಾಕ್ ಮಾಡಬೇಕಾದ್ರೆ ನೋಡಿ ಈ ಥರ ಫಸ್ಟು ಬೀಡ್ ಲಾಕ್ ಮಾಡಿಕೊಂಡು ಅದಾದಮೇಲೆ ಸೀರೆಗೆ ಈ ಥರ ಲಾಕ್ ಮಾಡೋ ಹಾಗಿಲ್ಲ. ಆ ಥರ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಸ್ಟ್ರೈಟಾಗಿ ಬೀಡ್ಸ್ಗಳು ಬರೋದಿಲ್ಲ. ಸೊ ಹಾಗಾಗಿ ನಾವು ಯಾವ ರೀತಿ ಲಾಕ್ ಮಾಡ್ಕೋಬೇಕು ಅಂತಂದರೆ ನೋಡಿ ಸ್ಟ್ರೈಟಾಗಿ ಈ ಥರ ಬೀಡ್ಸ್ಗಳನ್ನ ಇಟ್ಕೋಬೇಕು. ಹಿಡ್ಕೊಂಡು ಇವಾಗ ನೀಡಲ್ಲಿ ಹಾಕಿ ಕೆಳಗಡೆ ಅದೇನು ಥ್ರೆಡ್ ಕಾಣಿಸ್ತಾ ಇದೆ ಅಲ್ವಾ, ಥ್ರೆಡ್ನ ಮೇಲೆ ಎಳ್ಕೊಂಬರಬೇಕು. ಮೇಲೆ ಎಳ್ಕೊಂಡು ಅಲ್ಲಿ ನಾವು ಲಾಕ್ನ ಮಾಡ್ಕೋಬೇಕು. ಇದು ಕರೆಕ್ಟಾಗಿ ಕಂಡಿಲ್ಲ ಸ್ನೇಹಿತರೆ. ಸೊ ನೆಕ್ಸ್ಟ್ ಇನ್ನೊಂದು ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಲಾಕ್ ಮಾಡೋದು ಅಂತ. ನೋಡಿ ಇವಾಗ ಕರೆಕ್ಟಾಗಿ ನಮಗೆ ಬೀಡ್ಸ್ಗಳು ಸ್ಟ್ರೈಟಾಗಿ ಬಂದಿದೆ. ಈಗ ಮತ್ತೆ ಇನ್ನೊಂದು ಸರಿ ಲಾಕ್ನ ಮಾಡ್ಕೋಬೇಕು. ಇಲ್ಲಿ ನಾವು ಒಟ್ಟಾಗಿ ಒಂದು ಚೈನ್ ಹಾಕ್ಕೊಂಡ್ರೂ 2 ಟೈಮ್ಸ್ ಸಿಂಗಲ್ ಕ್ರೋಶ ಮಾಡ್ಕೋಬೇಕು, ಬೀಡ್ ಹಾಕ್ಕೊಂಡ್ರೂ 2 ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ಮತ್ತೆ 5 ಚೈನ್ನ ಹಾಕ್ಕೊಂಡಿದ್ದೀನಿ. 5 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡ್ಕೋತೀನಿ.
ಸ್ನೇಹಿತರೆ, ಇವತ್ತು ನಾನು ತೋರಿಸ್ಕೊಡ್ತಾ ಇರೋ ಎರಡು ಡಿಸೈನ್ ಅಷ್ಟೇ. ನೀವು ಯಾರಿಗಾದರೂ ಅರ್ಜೆಂಟಾಗಿ ಒಂದು 1.5 ಅವರಲ್ಲಿ ನೀವು ಅಥವಾ 1 ಅವರಲ್ಲಿ ನೀವು ಕುಚ್ಚನ್ನು ರೆಡಿ ಮಾಡಿಕೊಡ್ಬೇಕು ತುಂಬ ಅರ್ಜೆಂಟಾಗಿ ಅಂತ ಅಂದಾಗ ನೀವು ಈ ಎರಡು ಡಿಸೈನನ್ನು ಪ್ರಿಫರ್ ಮಾಡ್ಕೋಬೋದು. ತುಂಬ ಈಸಿ ಅಂದರೆ ಈಸಿ ಡಿಸೈನು, ಹಾಗೆಯೇ ತುಂಬ ಫಾಸ್ಟಾಗಿ ಹಾಕುವಂಥ ಡಿಸೈನ್ಸ್ಗಳಾಗಿರುತ್ತೆ ಎರಡೂ. ಸೊ ನಾನು ಆಗಲೇ ಹೇಳ್ದಾಗೆ ತುಂಬ ಎಮರ್ಜೆನ್ಸಿ ಟೈಮಲ್ಲಿ ನೀವು ಹಾಕ್ಕೊಡ್ಬೇಕು ಅಂತಂದರೆ ನೀವು ಈ ಡಿಸೈನ್ನ ಹಾಕ್ಕೊಡ್ಬೋದು. ನೋಡಿ, ಈ ಥರ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತೆ 5 ಚೈನ್ನ ಹಾಕೋತೀನಿ. 1 2 3 4 5. ನೀವಿಲ್ಲಿ 5 ಚೈನ್ ಆದರೂ ಹಾಕೋಬೋದು ಅಥವಾ 4 ಚೈನ್ ಕೂಡ ಹಾಕೋಬೋದು. 5 ಚೈನ್ ಹಾಕೋಬೇಕು ಅಂತ ಏನೂ ಇಲ್ಲ. ಹಾಗೆಯೇ ಬೀಡ್ಸ್ಗಳು ಅಷ್ಟೇ ಸ್ನೇಹಿತರೆ, ನೀವು ಬೇಕು ಅಂತಂದರೆ 2 ಬರೀ ಗೋಲ್ಡ್ ಬೀಡನ್ನೇ ಹಾಕ್ಕೊಂಡು ಡಿಸೈನ್ನ ಮಾಡ್ಕೋಬೋದು ಅಥವಾ 2 ಪರ್ಲ್ ಬೀಡನ್ನೇ ಹಾಕ್ಕೊಂಡು ಡಿಸೈನ್ನ ಮಾಡ್ಕೋಬೋದು. ಇಲ್ಲಿ ಸ್ಯಾರಿಲಿ ಗೋಲ್ಡ್ ಕಲರ್ ಇದ್ದಿದ್ದರಿಂದ ಬರೀ ಪರ್ಲ್ ಬೀಡ್ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಮಧ್ಯಕ್ಕೆ ಒಂದೊಂದು ಗೋಲ್ಡ್ ಬೀಡನ್ನ ಸೇರಿಸ್ಕೊಂಡಿದ್ದೀನಿ. ಈ ಥರ ಬೇಕಿದ್ರೂ ಮಾಡ್ಕೋಬೋದು, ನಿಮ್ಮ ಇಷ್ಟ, ಯಾವ ಥರ ಬೇಕಿದ್ರೂ ನೀವು ಈ ಡಿಸೈನ್ನ ಚೇಂಜ್ ಮಾಡ್ಕೋಬೋದು. ನೋಡಿ, ಮತ್ತೆ 3 ಬೀಡನ್ನು ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಕರೆಕ್ಟಾಗಿ ಸ್ಟ್ರೈಟಾಗಿ ನೋಡಿ ಈ ಥರ ಹಿಡ್ಕೊಂಡಾಗ ನಮಗೆ ಗೊತ್ತಾಗುತ್ತೆ ಅದು ಎಲ್ಲಿಗೆ ಹಾಕೋಬೇಕು ಅಂತ. ಕರೆಕ್ಟಾಗಿ ಅಲ್ಲಿಗೇ ನಾವು ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತೊಗೊಂಡು ಬಂದಾಗ ನಮಗೆ ಬೀಡ್ಸ್ಗಳು ಈ ಥರ ರೌಂಡ್ ಶೇಪಲ್ಲಿ ಬರಲ್ಲ. ನಾವು ಲಾಕ್ ಮಾಡ್ಕೋಬೇಕಾದ್ರೆ ಆ ಥರ ಅನಿಸುತ್ತೆ ನಮಗೆ ಅದು ರೌಂಡ್ ಶೇಪಲ್ಲಿ ಬರ್ತಾ ಇದೆ ಅಂತ. ಬಟ್ ನೋಡಿ, ಈ ರೀತಿ ಲಾಕ್ ಮಾಡಿಕೊಂಡು ನಾವು ಈ ಥರ ಜಸ್ಟ್ ಒಂದು ಸರಿ ಈ ರೀತಿ ಮಾಡಿಕೊಂಡ್ರೆ ಸಾಕು, ಕರೆಕ್ಟಾಗಿ ಅದು ಸ್ಟ್ರೈಟಾಗಿ ಕೂತ್ಕೊಳ್ಳುತ್ತೆ. ಈಗ 2 ಸರಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು ಸ್ನೇಹಿತರೆ. ಇನ್ನು ಇದೇ ಥರನೇ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. 5 ಚೈನು ಮತ್ತು 3 ಬೀಡು, 5 ಚೈನು 3 ಬೀಡು ಇದೇ ಥರನೇ ಹಾಕಿ. ಹಾಗೆಯೇ ನಾನು ಕುಚ್ಚುಗಳನ್ನೂ ಕೂಡ ಕಟ್ಟಿ ತೋರಿಸ್ತೀನಿ, ಡಿಸೈನ್ ಯಾವ ರೀತಿ ಬಂದಿರುತ್ತೆ ಅಂತ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು 2 ಬೀಡು ಹಾಕ್ಕೊಂಡಾಗ ನಮಗೆ ಕುಚ್ಚು ಇನ್ನೂ ಸ್ವಲ್ಪ ಹತ್ತತ್ರ ಬರುತ್ತೆ. ನಾನು 3 ಬೀಡು ಹಾಕಿರೋದ್ರಿಂದ ಸ್ವಲ್ಪ ಕುಚ್ಚು ದೂರ ದೂರ ಇದೆ ಅಂತ ಅನ್ನಿಸ್ತಾ ಇತ್ತು. ಈ ಒಂದು ಡಿಸೈನ್ಗೆ ನಾನು 350 ರುಪೀಸ್ನ ಚಾರ್ಜ್ ಮಾಡಿದ್ದೆ. ನೀವು ನಿಮ್ಮ ಪ್ಲೇಸ್ಗೆ ತಕ್ಕಂಗೆ ಅಮೌಂಟ್ನ ಚಾರ್ಜ್ ಮಾಡ್ಕೋಬೋದು. ಹಾಗೆಯೇ ಇಲ್ಲಿ ನೋಡಿ, ನಾನು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಡಿಸೈನ್ ಕಂಪ್ಲೀಟ್ ಮಾಡಿದ್ದೀನಿ. ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ ಈ ಡಿಸೈನು. ನಾನು ಆಗಲೇ ಹೇಳಿದಾಗೆ ನೀವು ಬೇಕು ಅಂದರೆ ಇದು ತುಂಬ ಗ್ಯಾಪ್ ಆಗಿದೆ ಅಂತ ಅನಿಸಿದ್ರೆ ನೀವು 3 ಚೈನ್ ಹಾಕ್ಕೊಂಡು ಕುಚ್ಚು ಕಟ್ಬೋದು, 4 ಚೈನ್ ಹಾಕ್ಕೊಂಡು ಕೂಡ ಕುಚ್ಚು ಕಟ್ಬೋದು. ನಿಮಗೆ ಯಾವ ರೀತಿಗೆ ಬೇಕೋ ಆ ರೀತಿಗೆ ಒಂದು ಸ್ವಲ್ಪ ಡಿಸೈನ್ನ ನೀವು ಚೇಂಜ್ ಮಾಡ್ಕೋಬೋದು.
ಈಗ ಫೈನಲಿ ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ ನೋಡಿ. ಡಿಸೈನ್ ಈ ರೀತಿ ಕಾಣಿಸ್ತಾ ಇರುತ್ತೆ. ಸ್ಯಾರಿ ಬಂದು ಡಬಲ್ ಕಲರಲ್ಲಿ ಇದ್ದಿದ್ದರಿಂದ ನಾನು ಡಬಲ್ ಕಲರಲ್ಲೇ ಕುಚ್ಚನ್ನು ಕೂಡ ಕಟ್ಟಿದ್ದೀನಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ನಿಮ್ಗೆ ಯಾರಿಗಾದರೂ ಇಷ್ಟ ಆದರೆ ಈ ಡಿಸೈನ್ನ ನೀವು ಖಂಡಿತ ಟ್ರೈ ಮಾಡ್ಬೋದು.
10ನೇ ನಂಬರ್ ಕ್ರೋಶನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಗಂಟು ಹಾಕಿ ಆದಮೇಲೆ ಪಕ್ಕದಲ್ಲೇ ಈ ರೀತಿ ಥ್ರೆಡ್ನ ತಂದು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ಈ ರೀತಿ ಥ್ರೆಡ್ನ ತಂದು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ನಾನು ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಎರಡು ಸಿಂಗಲ್ ಕ್ರೋಶನ ಮಾಡಿಕೊಂಡು ಥ್ರೆಡ್ನ ಮೇಲೆ ತೆಗೆದು ಒಂದು ಬೀಡನ್ನ ಹಾಕೋತೀನಿ. ನಾನಿಲ್ಲಿ ಈ ರೀತಿ ಸ್ಟಾರ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ನಿಮ್ಗೆ ಇಷ್ಟ ಆಗೋ ಥರ ಯಾವುದಾದ್ರೂ ಬೀಡನ್ನ ಕೂಡ ಈ ಡಿಸೈನ್ಗೆ ಯೂಸ್ ಮಾಡ್ಕೋಬೋದು. ಸಿಂಗಲ್ ಸ್ಟೆಪ್ ಡಿಸೈನ್ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ತುಂಬ ಬೇಗನೂ ಕೂಡ ಈ ಡಿಸೈನ್ನ ನಾವು ಮಾಡ್ಕೋಬೋದು. ನೋಡಿ, ಈ ರೀತಿ ಸ್ಟಾರ್ನ ಹಾಕ್ಕೊಂಡಿದ್ದೀನಿ. ಸ್ಟಾರ್ನ ಹಾಕಿ ಆದಮೇಲೆ 4 5 5 ಚೈನ್ನ ಹಾಕೋತೀನಿ. 5 ಚೈನ್ ಹಾಕ್ಕೊಂಡು ಅದನ್ನು ಕೂಡ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೇ ನೋಡಿಕೊಂಡು ಒಂದು ಲಾಕ್ನ ಮಾಡ್ಕೋತೀನಿ. ಈ ಥರ ಒಂದು ಲಾಕ್ನ ಮಾಡ್ಕೋತೀನಿ. ಲಾಕ್ನ ಮಾಡಿ ಆದಮೇಲೆ ಇಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದು ಇನ್ನೊಂದು ಬೀಡ್ ಹಾಕೋತೀನಿ. ಇಲ್ಲಿ ನಾನು ಈ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ ಬೀಡನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿಕೊಂಡು ಈಗ ಮತ್ತೆ ಇಲ್ಲಿಂದ ಥ್ರೆಡ್ನ ಮೇಲೆ ತೆಗೆದು ಈ ರೀತಿ ಥ್ರೆಡ್ನ ಎಳ್ಕೋಬೇಕಾದ್ರೆ ಕರೆಕ್ಟಾಗಿ ಎಲ್ಲ ಒಂದು ಥ್ರೆಡ್ಗಳು ಬೀಡ್ ಒಳಗಡೆಯಿಂದ ಪಾಸ್ ಆಗಬೇಕು ನಮಗೆ. ಆ ಥರ ನೋಡಿಕೊಂಡು ನೀವು ಈ ಥ್ರೆಡ್ಗಳನ್ನ ಎಳ್ಕೋಬೇಕಾಗತ್ತೆ. ಈಗ ಮತ್ತೆ 1 2 3 4 5 5 ಚೈನ್ ಹಾಕೋತೀನಿ. ಮತ್ತು ನಾನು ಡಿಸೈನ್ನ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋತೀನಿ. ಇದು ಚೈನ್ನ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ತುಂಬ ಎಳೆದು ಎಲ್ಲ ಲಾಕ್ ಮಾಡೋದಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೇನೆ ನಾವು ಲಾಕ್ ಮಾಡಬೇಕು. ಎಳೆದೆಲ್ಲ ಲಾಕ್ ಮಾಡಿದ್ರೆ ಸ್ಯಾರಿ ರಿಂಕಲ್ಸ್ ಬರುತ್ತೆ, ಆವಾಗ ನಮಗೆ ಡಿಸೈನ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಈಗ ಮತ್ತೆ ಇಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತಗೋತೀನಿ. ಮೇಲೆ ತಗೊಂಡು ನೆಕ್ಸ್ಟ್ ಇವಾಗ ಇಲ್ಲಿ ಇನ್ನೊಂದು ಬೀಡ್ ಹಾಕೋತೀನಿ. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ತೀನಿ. ಮತ್ತು ಥ್ರೆಡ್ನ ಮೇಲೆ ತೆಗೆದು ಇನ್ನೊಂದು ಬೀಡ್ ಹಾಕೋತೀನಿ. ಫಸ್ಟು ಥ್ರೆಡ್ ಒಳಗಡೆ ಬೀಡ್ ಹಾಕ್ಕೋಬೇಕು. ಥ್ರೆಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಅದಾದಮೇಲೆ ಬಟ್ಟೆಗೂ ಕೂಡ ನಾವು ಇಲ್ಲಿ ಲಾಕ್ನ ಮಾಡ್ಕೋಬೇಕು. ಈ ಥರ ಇದೇ ಥರ ಸ್ನೇಹಿತರೆ ಫುಲ್ಲು ಡಿಸೈನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ನಿಮಗೆ ಇಲ್ಲಿ 2 ಬೀಡ್ ಬೇಡ ಅಂತಂದರೆ 5 ಚೈನು 1 ಬೀಡ್, 5 ಚೈನು 1 ಬೀಡ್ ಈ ರೀತಿ ಕೂಡ ಹಾಕ್ಕೊಂಡು ಹೋಗ್ಬೋದು. ನಾನಿಲ್ಲಿ ಮಧ್ಯದಲ್ಲಿ ಬೀಡನ್ನ ಎರಡೆರಡು ಹಾಕ್ಕೊಂಡಿದ್ದೀನಿ. 5 ಚೈನ್ ಇರೋವಂಥ ಜಾಗದಲ್ಲಿ ಕುಚ್ಚುಗಳನ್ನ ಕಟ್ಕೋಬೇಕು. ನಾನಾಗಲೇ ಹೇಳ್ದಾಗೆ ನಿಮಗೆ ಒಂದು ಬೇಕಂದರೆ ಒಂದು ಹಾಕ್ಕೊಳ್ಳಿ ಬೀಡು, 2 ಬೇಕು ಅಂದರೆ 2 ಬೀಡು ಹಾಕ್ಕೊಳ್ಳಿ. ಈಗ ನಾನು ಫುಲ್ ಸ್ಯಾರಿ ಕಂಟಿನ್ಯೂ ಮಾಡಿ ನೆಕ್ಸ್ಟ್ ಅದಾದಮೇಲೆ ತೋರಿಸ್ತೀನಿ ಡಿಸೈನ್ ಯಾವ ರೀತಿ ಬಂದಿರುತ್ತೆ ಅಂತ ಗೊತ್ತಾಗುತ್ತೆ. ನೋಡಿ, ತುಂಬ ಸಿಂಪಲ್ಲಾಗಿ ಅಥವಾ ತುಂಬ ಅರ್ಜೆಂಟಾಗಿ ಯಾವುದಾದ್ರೂ ಒಂದು ಸೀರೆಗೆ ಕುಚ್ಚು ಹಾಕ್ಕೊಡ್ಬೇಕು ಅಂತಂದರೆ ಈ ಒಂದು ಕ್ರೋಶ ಬೇಬಿ ಕುಚ್ಚನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು, ತುಂಬ ಬೇಗನೆ ಹಾಕ್ಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.